ಲೇ, ಏನ್ ಮಾಡ್ತಾ ಇದ್ದೀನಿ ನೀನು?
ಅದಕ್ಕವ.
ನೋಡು, ಇವತ್ತು ಯಾವ್ದಾದ್ರು ಒಂದು ತೀರ್ಮಾನ ಮಾಡು ನೀನು. ನನ್ಗೆ ಐತಿಲ್ಲ ಕತೆ. ಓ, ಇಲ್ಲಿ ನನ್ಗೆ ಆಡಕ್ ಆಯ್ತಾ ಇಲ್ಲ.
ಅದಕ್ಕವ, ಏನಾಯ್ತು?
ಏ, ನಿನ್ನ ಹೆಡ್ತಿಗೆ ನೆಟ್ವಂಗಾರ ಬುದ್ಧಿ ಹೇಳ. ಏನದ್ನ ಇವ್ರ ಅಪ್ಪನ ಮನೆ ಅನ್ಕೊಂಡಿದ್ದಾಳೆ, ಅವ್ರ ಕೆಲಸ ಮಾಡಕ್ಕಿಲ್ಲ, ಅವ್ರ ಕೇಮಿ ಮಾಡಕ್ಕಿಲ್ಲ, ತಿನ್ಕ ತಿನ್ಕೊಂಡು ಸಂಜೆ ಗಂಟ ಕೂತಿರ್ತಾಳೆ. ನಾನು ಏನಾರು ಹೇಳಿದ್ರೆ ತಲೆಗೆ ಹಾಕಳಕ್ಕಿಲ್ಲ. ನಾ ಏನು ಆಟಕೊಂಡು ಲೆಕ್ಕಕ್ಕಿಲ್ಲ, ನನ್ನ ಮಾತು ಅಂದ್ರೆ ಇಲ್ಲಿ ಬೆಲೆ ಇಲ್ಲ. ನಾನು ಏನಾರು ಮಾತಾಡಿದ್ರೆ ಲೆಕ್ಕಕ್ಕೂ ಇಲ್ಲ, ಜಮಕ್ಕೂ ಇಲ್ಲ, ಏನೂ ಇಲ್ಲ. ಹ್ಞೂ, ನನ್ನ ಮಾತು ಬೇರೆ ಲೆಕ್ಕಕ್ಕಿದ್ದದ, ಏನೂ ಇಲ್ಲ. ಏನಾರು ಹೇಳಿದ್ರೆ ಈ ತಲೆಗೆ ಹಾಕಳಕ್ಕಿಲ್ಲ. ಏನ್ ಕತೆ ನನಗಂತವೇ ಸಾಕ್ ಸಾಕಾಗೋಗ್ಬಿಟ್ಟತೆ ಹಾಡಿ ಇವ್ರ ಜೊತೆಗೆಲ್ಲವ. ಏನು ಮಾಡೋದು ಅಂತ ನನಗಿನ್ನೂ ಅರ್ಥ ಆಗಿಲ್ಲ. ನೆಟ್ವಾಗಿ ಯಾರವಾಗ ನಿನ್ನ ಹೆಡ್ತಿಗೆ ಬುದ್ಧಿವಾದ ಹೇಳೋದಿದ್ರೆ ಹೇಳು, ಇಲ್ಲಾಂದ್ರೆ ನಾ ಸುಮ್ಮನೆ ಆಯ್ತಿಲ್ಲ, ಕರ್ಕೊಂಡು ಹೋಲ ನಿನ್ನ ಹೆಡ್ತಿಯ. ಓ ಅಲ್ಲ, ಮನೆ ಸೊಸೆಯಾಕಿ ಇರೋಳೊಬ್ಳು ಸೊಸೆ ಹೆಂಗಿರ್ಬೇಕು ಮನೇಲಿ? ತಿನ್ಕತಾಳೆ ಮನಿಕತ್ತಾಳೆ, ತಿನ್ಕತಾಳೆ ಮನಿಕತ್ತಾಳೆ. ನೆಟ್ವಾಗ ನೆರ್ವಾಗ ನೀನ್ ಇದ್ರೆ ತಾನೆ ಮೊದ್ದಾಗಿ. ನೀನ್ ನೆಟ್ವಾಗ ಇದ್ದಿದ್ರೆ ಅವಳು ಮಾಡ್ಕೊಂಡು ಮರುವದಿನ ಮುಚ್ಕೊಂಡು ಹೋಗೋಳು, ಒಕ್ತನ ಮಾಡ್ಕೊಂಡು. ನೀನೇ ಸರಿ ಇಲ್ವಲ್ಲ, ಅವಳ ತಲೆ ಮೇಲೆ ಕೂರ್ಸ್ಕೊಬಿಟ್ಟಿದಿ. ಸರಿಯಾಗಿ ಮಾಡ್ತಾಳ್ಕಲ್ಲ ಒಳೆಯ, ನಿನಗೆ ಒಳೆಯ ಸರಿಯಾಗಿ ಕೆಲಸ ಮಾಡ್ತಾ ಕೂತಾವಳೆ. ಅಲ್ಲ, ಮನೇಲಿ ನಾದ್ನಿ ಹಾವಳೆ ತಾಳು. ಬಾಣ್ತಿ ಏನಾರು ಮಾಡದ ಮುಟ್ಟದ ಅಂದಳ, ವಾತಾರ ಹೇದಾಳ್ತಾಳೆ, ಏನೋ ಕಸರ ಪಿಸ್ರಿ ಬೇಯಿಸ್ಬಿಡ್ತಾಳೆ, ಒಂದೆರಡು ಪಾತ್ರೆ ಬೆಳಿಕೊಬಿಡ್ತಾಳೆ, ಹೋಗಿ ಮನಿಕತ್ತಾಳೆ. ರಾತ್ರಿದೆ ಸಾರಿದ್ರೆ ಮಧ್ಯಾಹ್ನ ಕಕ್ಕಿ ಹಾಕ್ತಾಳೆ, ಇನ್ನು ಸಂಜೆಗಿಂದಕ್ಕೆ ಏನಾರು ಮಾಡ್ತಾಳೆ. ಇನ್ನೆಲ್ಲ ಕತೆ, ಏನಾರು ಬಾಣ್ತಿಗೆ ಅಚ್ಚುಕಟ್ಟಾಗಿ ಏನಾರು ಅಡುಗೆ ಮಾಡ್ಕೊಡೋದ, ಒತ್ತೊತ್ತಿಗೆ ಬಿಸಿ ಬಿಸಿ ಏನಾರು ಮಾಡ್ಕೊಡೋದ, ನಾನು ಬಾಣ್ತಿಗೆ ನೀರು ಕಾಯಿಸ್ಕೊಡೋದ, ಮುಟ್ಟದ, ಹಾಲು ಕಾಯಿಸ್ಕೊಡೋದ, ಅವಳು ಉಪಚಾರ ಮಾಡೋದ ಅಂದಳ ನೀನು ಹೆಡ್ತಿ. ಏನಿಲ್ಲ, ತಿನ್ಕೋ ಕೂತ್ಕೋ, ತಿನ್ಕೋ ಕೂತ್ಕೋ, ತಿನ್ಕೋ ಮನಿಕೋ, ಫೋನ್ ನೋಡ್ಕೋ. ರೂಮ್ಗೆ ಹೋಗಿ ಸೇರ್ಕೊಬಿಟ್ರೆ ಇನ್ನೇನು ಇಲ್ಲ. ಅಲ್ಲ, ದೊಡ್ಡ ದೊಡ್ಡ ಐಕ್ಳು ಸೇರ್ಕೊತಾವ್ರೆ ಹೋಗಿ ಕೊಣಗೆ, ಹಂಗೋಗಿ ಸೇರ್ಕೊಂಡ್ರೆ ಮುಗೀತು ನೀನು ಹೆಡ್ತಿ ಕತೆ. ನೆಟ್ವಾಗಿ ನ್ಯಾರವಾಗಿ ನೀನು ಹೆಡ್ತಿಗೆ ಮರುವಾದಿಂದ ಬುದ್ಧಿವಾದ ಹೇಳತ್ ಕಲಿ ನೀನು. ಆಯ್ಕಿಲ್ಲ ಕತೆ, ಅವಳ ಜೊತೆಗೆ ಹಾಡಿ ಹಾಡಿ ನನಗೆ ಸಾಕಾಗಿ ಹೋಗದೆ. ಇನ್ನು ಎಷ್ಟು ದಿವಸ ಅಂತ ಹಿಂಗೆ ಹಾಡ್ಕೊಂಡಿರೋದು? ನನಗೆ ಆಯ್ಕಿಲ್ಲ ಹಿಂಗೆಲ್ಲ ಹಾಡ್ತಾ ನಿಂತ್ಕೊಳಕ್ಕೆ. ಹೇಳು ನೀನು ಹೆಡ್ತಿಗೆ ಏನಾರು ಬುದ್ಧಿವಾದವ. ಬಾಯಿ ಮುಚ್ಕೊ ಕೂತಿರೋ ಚಂದ ನೋಡು. ಏನಾರು ಹೇಳ, ಏನೋ ಬಾಯಿಗೆ ಏನಾಗಿದ್ದದು?
ಅವ ಏನು ಮಾತಾಡ್ತಾ ಇದೀಯವ ನೀನು? ಅದೇ ಕೆಲಸ ಮಾಡಕ್ಕಿಲ್ಲ. ನನ್ನ ಕೆಲಸಕ್ಕೆ 5 ಗಂಟೆ ಹೋಗ್ಬೇಕು ಅಂದ್ಬಿಟ್ಟು ಪಾಪ 3 ಗಂಟೆ 4 ಗಂಟೆಗೆ ರಾತ್ರಿ ಗೆದ್ಬಿಟ್ಟು ನಾಷ್ಟ ಪಾಷ್ಟ ಎಲ್ಲ ಮಾಡ್ಕೊಡ್ತಾಳೆ. ನಾವು ಒಂದ್ರೊಳಗೆ ಮನೆ ಕಳ್ಳಿ ಬಿಡು. ಏ, ನೀನು ದೊಡ್ಡವ ಎಲ್ಲ ಇದ್ರಿ ಮಾಡ್ಕೊಳ್ಳಿ, ಏನು ಆಯ್ಕಿಲ್ಲ ಕತೆ. ಸುಮ್ಮನೆ ಅದಕ್ಕೆ ಅವಳ ಮೇಲೆ ಗೂಬೆ ಕೂರ್ಸಿರಿ. ಅವಳು ಆದಷ್ಟು ಮಾಡ್ಕೊ ಹೋಗ್ಲಿ, ಅವಳಿಗೆಲ್ಲನೂ ಮಾಡಕ್ಕಾಯ್ಕಿಲ್ಲ ಕತೆ. ಮುಗಿನೂ ನೋಡ್ಕೋಬೇಕು. ಅವನು ಕೈನೇ ಬಿಡಾಕಿಲ್ಲ ಮುಖ. ಅವ್ನ ಒಬ್ಬನೇ ಬಿಟ್ರೆ ಬಾರಿ ತುಂಟಾಟ ಆಡ್ತಾನೆ. ಏನಾರು ಹೆಚ್ಚು ಕಿಚ್ಚು ಕಡಿಮೆ ಆದ್ರೆ ಏನು ಕತೆ? ನೀರು ಗಿರೊಳಗೆ ಹೊಂಟೋಗಿ ಇಲ್ಲ ಏನಾರು ಬಿದ್ಗಿದ್ದಿದ್ರಿ ಏನು ಕತೆ? ಮುಗಿ ನೋಡ್ಕೊಳ್ಳಿ, ನೀನು ಮಾಡ್ಕೊ. ಅವಳಿಗೂ ನಿದ್ದೆನೇ ಇಲ್ಲ, 3 ಗಂಟೆಗೆ ಎದ್ದೇಳ್ತಾಳೆ. ಇನ್ನೇನು ಮಾಡಳವ? ರಾತ್ರಿ ಸಾರು ಇರ್ತದೆ, ಮಧ್ಯಾಹ್ನ ಕೆಲವ್ರು ಮಾಡ್ಕೊಡ್ತಾಳೆ, ಸಂಜೆಗೂ ಬಿಸಿ ಬಿಸಿ ಅಡುಗೆ ಮಾಡ್ತಾಳೆ. ಇನ್ನೆಷ್ಟು ಮಾಡ್ಬೇಕವ? ಅವಳಿಗೂ ರೆಸ್ಟ್ ಬೇಡವಾ? ಮುಗಿ ಜೊತೆಗೆ ಆಡ್ ಸಾಕಾಯ್ತದೆ ಬೆಳಗ್ಗೆಯಿಂದ ಸಂಜೆ ಗಂಟವ. ನೀನು ಹಂಗೆಲ್ಲ ಆಡ್ಬೇಡಕತೆ, ಏನೋ ನೀನೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊ ಹೋಗು. ಅವಳಿಗೆ ಹೇಳಕ್ಕಾಕಿಲ್ಲ ಕತೆ. ಏನು ನೀನೇನಾರು ಅವಳಿಗೆ ಮಾಡಿದೀಯಾ? ಅವಳು ಬಾಣ್ತನ ಮುಗಿಸ್ಕೊ ಮನೆಗೆ ಬಂದಲಾಗ ಏನಾರು ಹೊಸಿ ಅಡ್ಗೆ ಮಾಡ್ಕೊಡೋದು, ಮುಗಿ ನೋಡ್ಕೊಡೋದು ಏನಾರು ಮಾಡ್ದ? ಉಂಡ್ರು ಬೊಯ್ಯುವೆ, ತಿಂದ್ರು ಬೊಯ್ಯುವೆ, ಎಲ್ಲಕ್ಕೂ ಬೊಯ್ಯುವೆ. ಈಗ ಈಗೇನು ಮಾಡಕ್ಕೆ?
ನೀನು ಏನಾದ್ರು ಮಾಡ್ಗಿಟ್ ಕೊಟ್ಟಿದ್ರೆ, ನೀನು ಹೊಸ ಸಹಾಯ ಮಾಡಿದ್ರೆ ಅವಳನ್ನು ಮಾಡಳು. ನೀನು ಮಾಡಿಲ್ಲ, ಅವಳು ಮಾಡ್ತಾ ಇಲ್ಲ. ಈಗ ಮಧ್ಯದಲ್ಲಿ ನಾನೇನು ಮಾಡನೆ? ನೀನು ನನಗೇನು ಹೇಳಕ್ ಬರ್ಬೇಡ ಕಣವ. ನೀನು ಮಾಡ್ಬಿಟ್ಟು ಬೇಕಾದ್ರೆ ಮಾಡಿಸ್ಕೊಳಕ್ಕೆ ನಾನು ಬೇಡ ಅನ್ನಕ್ಕಿಲ್ಲ ಅವಳನ್ನ. ಅವಳು ಮಾಡ್ಕೊಟ್ರೆ ಬೇಡ ಅನ್ನಕ್ಕಿಲ್ಲ, ನೀನು ಮಾಡ್ಕೊಟ್ರೆ ಬೇಡ ಅನ್ನಕ್ಕಿಲ್ಲ. ಆಮೇಲೆ ಅವಳಿಗೋಗಿ ನಮ್ಮ ಅವ್ವನ್ ಮಾಡ್ಕೊಡು ಅಂತ ನಾನು ಹೇಳಕ್ಕಾಗಿಲ್ಲ. ನಿನ್ನ ಬಂದ್ಬಿಟ್ಟು ನಾನು ಹೆಂಡ್ತಿ ಕೆಲಸ ಮಾಡ್ಕೊಡು ಅಂತ ನಾನು ಹೇಳಕ್ಕಾಗಿಲ್ಲ. ನೀವು ನೀವೇ ಹೊಂದಾಣಿಕೆ ಮಾಡ್ಕೊಂಡು ನೀವೇ ಮಾಡ್ಕೋಬೇಕು. ಇಲ್ಲಿ ಮಧ್ಯದಲ್ಲಿ ನನ್ನ ಎಳಿಬೇಡಿ. ಜಗಳ ಕಾಲ ಆಗ್ಬೇಕಾದ್ರೆ ನೀವೇ ಜಗಳ ಕಾಲ ಮಾಡ್ಕೊತಿದ್ದೀರಿ, ಎಲ್ಲ ಮಾಡ್ಬೇಕಾದ್ರೆ ನೀವೇ ಮಾಡ್ತಿದ್ದೀರಿ. ಮನೇಲಿ ಏನಾದ್ರು ನಿರ್ಧಾರ ತಗೋಬೇಕು ಅಂದ್ರೆ ನೀವು ನೀವೇ ತಗೋತಿದ್ದೀರಿ. ಇಂಥ ನ್ಯಾಯ ನೀತಿ ಅಂತೇಳಿ ಬಂದ್ಬಿಟ್ರೆ ಬಾ ಹೇಳು ಬಾ ಹೇಳು ಅಂತ ಕರಿತಿದ್ರಿ. ಒಬ್ರಿಗೆ ಹೇಳಿದ್ರು ಒಬ್ರಿಗೆ ನಿಷ್ಠುರ. ನನ್ನ ಮಾತ್ರ ಇಲ್ಲಿ ನಿಷ್ಠುರ ಮಾಡಕ್ ಬರ್ಬೇಡಿ ನೀವು. ನೀವೇನಾದ್ರು ಮಾಡ್ಕೊಳ್ಳಿ, ನನ್ನ ಮಾತ್ರ ನಿಷ್ಠುರ ಮಾಡಿ ಹಂಗೆ ಹಿಂಗೆ ನವೀನ ಅಂತ ಹೇಳಕ್ಕೂ ಬರ್ಬೇಡಿ. ನನಗೆ ಏನು ಒಪ್ಪಿಸಕ್ಕೆ ಬರ್ಬೇಡ ಕಣವ. ಒಂದಿನ ಹಟ್ಟಿಲಿ ಉಳ್ಕೊಳ್ಳೋದ ಅಂದ್ರೆ ಒಂದ್ ದಿವಸನೂ ನೆಮ್ಮದಿ ಕೊಡಕ್ಕಿಲ್ಲ ನನಗೆ. ಅದೇ ಅವಳಿಗೆ ನೀ ಚಾಡಿ ಹೇಳೋದು, ನಿನಗೆ ಅವಳು ಚಾಡಿ ಹೇಳೋದು, ನನಗಂತೂ ಏನು ಹೇಳಕ್ಕೆ ಬರ್ಬೇಡ ಕಣವ ನೀನು. ಏನಾದ್ರು ನೀನು ನೀ ಸೊಸೆಗೆ ಕೆಲಸ ಮಾಡ್ಕೊ, ಮಾಡಿಸ್ಕೊ. ಅವಳು ಅಷ್ಟೇ ಅವ್ರ ಅತ್ತೆಗೆ ಬೇಕಾದ್ರೆ ಮಾಡ್ಕೊಳ್ಳಿ, ಮಾಡಿಸ್ಕೊಳ್ಳಿ. ಇಲ್ಲಿ ಮಧ್ಯದಲ್ಲಿ ನಂದೇನೂ ಇಲ್ಲ. ನಾನಿಲ್ಲಿ ಏನು ಹೇಳಷ್ಟು ಇಲ್ಲ, ಮಟ್ಟಷ್ಟು ಇಲ್ಲ. ಆದಷ್ಟು ನನ್ನ ಕೈಲಿ ನಾನು ಆದಷ್ಟು ಮನೆಯವರ ಮಾಡ್ಕೊ ಹೋಯ್ತಾವ್ನಿ. ಮನೆಗಿನೇ ವಿಚಾರನ ನನಗೆ ಮಾತ್ರ ಹೇಳಕ್ಕೂ ಬರಬೇಡಿ, ಮಟ್ಟಕ್ಕೂ ಬರಬೇಡಿ. ಸುಮ್ಮನೆ ನನ್ನ ತಲೆ ತಿನ್ಬೇಡ, ಸುಮ್ಮನೆ ಹೋಗು. ನನಗೆ ಆಲಯ ತಲೆನೋವು ಬಂದು ಕೂತದೆ. ತಳು ಒಂದು ದಿವಸ ಭಾನುವಾರ ಟಿಲ್ ಉಳ್ಕೊಳ್ಳೋದಂದ್ರೆ ನೆಮ್ಮದಿನೇ ಕೊಡಕ್ಕಿಲ್ವಲ್ಲ ನೀನು. ಯಾವಾಗ ನೋಡ್ರು ಕಯ್ಯ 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 ಅಂತ ಹೇಳ್ತಿದ್ದೀನಿ ನೀನು ಸಂಜೆ ಕಂಟವ. ಸುಮ್ಮನೆ ಬಿಟ್ಟಾಕವ ನೀನು. ನನಗೇನು ಹೇಳಕ್ಕೂ ಬರಬೇಡ, ಮಟ್ಟಕ್ಕೂ ಬರಬೇಡ ನೀನು.
ಅಲ್ಲ ಕಲ, ಇಷ್ಟು ತೊಂದರೆ ಆಗದೆ ಅಂತ ಹೇಳ್ಕೊಂಡ್ರು ನೀ ತಲೆಗೆ ಹಾಕಾಕಿಲ್ವಲ್ಲ ನೀನು. ಎಂತ ಇರ್ಬೇಕು ನೋಡು. ಸರಿಯಾದವನೇ ಕಲ ನೀನು, ಸರಿಯಾದ ನಾನು ಹಾಕಳ್ನೆ. ಅಲ್ಲ, ಎಂತ ನಂಗೆ ಕಿತ್ತೊಂದು ನನ್ನ ಮಗ ಇರ್ಬೇಕು ನೀನು. ಹೇಳ್ತಾವ್ನಿ ಅಲ್ಲ, ನಿನ್ ಹೆಂಡ್ತಿ ಏನು ಕೆಲಸ ಮಾಡಕ್ಕಿಲ್ಲ, ನನಗೇನು ಮಾಡ್ಕೊಡಕ್ಕಿಲ್ಲ ಅಂತ. ಆದ್ರೂ ನೀನು ಬರೋಕಿಲ್ವಲ್ಲ. ಇಷ್ಟು ವರ್ಷ ಸಾಕಿ ಸಲ್ವಿ ಮಾಡಿ ಮುಟ್ಟಿದ್ಕೆ ಸರಿಯಾಗಿ ಮಾಡ್ಬೇಕಲ್ಲ. ಹ್ಞೂ, ನನಗೆ ಗೊತ್ತಿಲ್ವಾ? ಆ ಗುಡ್ಸಟ್ ಮುಂಡೆ ಗುಲಾಮ ನೀನು. ಅವಳಿಂದ ಗುಟನೆಯ ಸಂಜೆ ಗಂಟೆ ಸುತ್ಕೊಂಡು ಎರ್ತಿ ಸರ್ಗಿಟ್ಕ ಸುತ್ತಾ ಕೂತಿದ್ದಿ. ಗಂಡಸು ಗಂಡಸಂಗಿರ್ಬೇಕು ಕಲ. ಹ್ಞೂ, ಗಂಡಸು ಗಂಡಸಂಗಿರ್ಬೇಕು, ಎಡ್ತಿ ಸರ್ಗಿಟ್ಕ ಸುತ್ತದಲ್ಲ. ಯಾರು ಒಳ್ಳೆಯವ್ರು ಅಂದರು ನಿನ್ಗೆ ಎಡ್ತಿ ಸರ್ಗಿಟ್ಕ ಸುತ್ತಾ ಕೂತ್ಕೊಂಡ್ರೆ, ಓ ಎಡ್ತಿ ಮತ್ತೆ ಕೇಳ್ಕ ಕೂತ್ಕೊಬಿಟ್ರೆ ಒಂದು ದೊಡ್ಡ ಗಂಡಸು ಅನ್ಕೊಬಿಡ್ತಾರೆ. ನೋಡ್ಲಾ, ನೋಡು, ಇದೆಲ್ಲ ಸರಿ ಇರಕಿಲ್ಲ. ಹೇಳು ನೀನು ಎಡ್ತಿ ಬುದ್ಧಿವಾದವಾ. ಅವಳ ಜೊತೆಗೆ ಆಡಕಾಯ್ಕಿಲ್ಲ ಕತೆ ನನಗೆ. ಸಾಕಾಗ್ಬಿಟ್ಟು ನಿನ್ನ ಹೆಂಡ್ತಿ ಜೊತೆಗೆ ಹಾಡಿ ಹಾಡಿ. ಏನಾರು ಬುದ್ಧಿವಾದ ಹೇಳ ಅಂತಂದ್ರೆ ನನಗೆ ಬೈಯಕ್ ಬರ್ತಾನೆ ನೋಡಿ. ಎಂತವನಿರ್ಬೇಕು ನೀನು? ಬಾರಿ ಸರಿಯಾದವನೇ ಕಲ ನೀನುವೇ, ಸರಿಯಾದವನೇ. ನೋಡಕ್ಕ ಹೇಳಕ್ ಕಂಡೀನಿ ಹೆಡ್ತಿಗೆ. ನನ್ನ ತಂಗಿ ಬಂದಾಳೆ, ಬಾಣ್ತನ ಮಾಡು, ಬಸ್ರುತನ ಮಾಡು, ಹಂಗಿರೋ ಮನೇಲಿ ಹಿಂಗಿರು ಅಂತ ಅನ್ನೋದು ನೋಡ ಗಂಡ್ಸ್ಕೊಂಡಿವ್ನಿ ನಾನು. ನಿನ್ನಂಗೆ ಹೆಡ್ತಿಗೆ ಸಪೋರ್ಟ್ ಮಾಡ್ಕೊಂಡು ನಿಂತಿರೋ ನಾ ನೋಡಿಲ್ಲ ಕಲ, ನಾನು ಎಲ್ಲೂ ನೋಡಿಲ್ಲ. ಅದಕ್ಕೆ ಅಲ್ವಾ ನೀನು ಹಿಂಗಿರಕ್ಕೆ ಅವಳು ಎತ್ಕೊ ಕೂತಿರೋದು. ಇಲ್ಲಿ ಮನೇಲಿ ದೊಡ್ಡವಳು ಅವಳೆ, ಅತ್ತೆ ಅನ್ನೋಳು ಒಬ್ಳು ಅವಳೆ. ಹೇಳ್ಬೇಕು ಕೇಳಬೇಕು ಅನ್ನೋ ಮಾತೇ ಇಲ್ಲ. ಇಷ್ಟ ಬಂದಾಗ ಬಟ್ಟೆ ತುಂಬ್ಕೊತಾಳೆ, ಅಪ್ಪನ ಮನೆಗೆ ಹೋಯ್ತಾಳೆ. ಯಾವಾಗ ಇಷ್ಟ ಬರ್ತದೆ ಬರ್ತಾಳೆ. ವರ್ಷದಲ್ಲಿ 9 ತಿಂಗಳು ಅಪ್ಪನ ಮನೇಲೆ ಬಿದ್ದಿರ್ತಾಳೆ. ಇನ್ನೇನು ಮಾಡಲ್ಲ? ಮರ್ಯಾದೆಯಿಂದ ಗಂಡನ ಮನೇಲಿ ಸಂಸಾರ ಮಾಡ್ಕೊಂಡು ಹೋಗ್ಬೇಕು. ವರ್ಷದಲ್ಲಿ 9 ತಿಂಗಳು ಅಪ್ಪನ ಮನೇಲೆ ಬಿದ್ದು ಸಾಯೋದು. ಇಂಥವ್ರೆಲ್ಲವ ವಕ್ತಾರ ಮಾಡ್ಕೊಂಡು ಹೋದಂಗೆ. ನಾನು ಆಗ್ಲೇ ಅನ್ಕೋಬೇಕಾಯ್ತು, ಇವನ್ ಜೊತೆ ಕಟ್ಕೊಂಡು ಯಾವಾಗ ಬಂದ್ಲು, ನೆಟ್ವಾಗ ನೇರವಾಗಿ ಸಂಸಾರ ಮಾಡವಳೆ ಅಂತ ಅನ್ಕೋಬೇಕಾಯ್ತು ನಾನು. ಹೆಂಗ್ ಮಾಡಾಳು ಅಂತ ಅಲ್ಲೇ ತಿಳ್ಕೊಬೇಕಾಯ್ತು. ಹೊಟ್ಟಿಗೆ ಸೇರ್ಸ್ಕೊ ಕುತ್ಕೊಂಡಲ್ಲ ನಾನು. ನನ್ನ ತಪ್ಪು, ನಂದ ಇದ್ರಲ್ಲಿ ತಗೊಂಡು ನಾನು ಹೊಡ್ಕೋಬೇಕು. ನನಗೆ ಬುದ್ಧಿ ಇಲ್ಲ. ಥು, ನಿಮಗೆಲ್ಲ ಹೋಗಿ ಹೋಗಿ ಬುದ್ಧಿ ಹೇಳಕ್ ಬರ್ತೀನಲ್ಲ, ನನಗಿಲ್ಲ ಮೊದ್ಲಾಗ ಬುದ್ಧಿ.
ಅಲ್ಲ ಕಣವ, ಅದು ಯಾಕಂಗೆ ಆಡ್ತಿದ್ವಿ ಒತ್ತರನೇ ಇದ್ಬಿಟ್ಟು ನೀನು ಕೆಲಸ ಮಾಡೋಕಂದ್ರೆ ಮಾಡು, ಇರಾಕಂದ್ರೆ ಇರು, ನನಗೆ ಐಕಿಲ್ಲ. ಅಲ್ಲ, ಅದೆಲ್ಲ ಅಂತಿದ್ದಿ ಏನೋ ನಂದಿನಿಯವ್ರ ಮನೆಗೆ ಹೋದಾಗ ಏನೋ ಪಾರ್ತಿಗೆ ಏನೋ ಬೋಯ್ತಿದಂತಲ್ಲ, ಹಂಗೆ ಹಿಂಗೆ ಗತ್ಕೆಟ್ಟವಳು ಇಲ್ಲಿ ಎಲ್ಲಿ ತಕ್ ಬಂದವಳೆ ಹಂಗೆ ಹಿಂಗೆ ಅಂತವ. ಅದೇ ಕಂಗಂತಿದೆ. ನಾನು ಕೇಳ್ಬಾರ್ದು ಕೇಳ್ಬಾರ್ದು ಅನ್ಕೊಂಡಿದ್ದೆ.
ಓಹೋ, ನನಗೇನು ಮಾಡಕ್ಕೆ ಕೆಲಸ ಇಲ್ಲ ನೋಡು, ಬಾಯಿಗೆ ಬಂದಂಗೆ ನಾನು ಅಂದ್ಬಿಡ್ತೀನಿ. ನಾನು ಯಾಕಂದ್ರೆ ಅವಳೆ ಹಂದಿರೋದು.
ಈಗ ಅವಳೊಂದನು ನೀನೊಂದನು, ಅದಕ್ಕೆ ನಮ್ಗೆ ಏನು ಹೇಳಕ್ ಬರ್ಬೇಡಿ. ಸುಮ್ಮನೆ ನಾನು ಪಾಡಕ್ ನಾನು ಬಿಟ್ಬಿಡಿ, ಏನಾರು ಮಾಡ್ಕೊಳ್ಳಿ, ನನಗೆ ಏನೋ ಅನ್ನಕ್ಕೆ ಬರ್ಬೇಡ ಕಣವ. ಇದನ್ನೆಲ್ಲ ನಾನು ತಲೆಗೆ ಹಾಕೊಂಡು ಕೂತ್ಕೊಳಕ್ಕಾಯ್ಕಿಲ್ಲ. ಮನೇಲಿರೋ ನೀವೇ ಸೌಸ್ಕೋಬೇಕು, ನೀವೇ ಜಗಳ ನಿಂತ್ಕೊಂಡು ಮಧ್ಯದಲ್ಲಿ ನಾನು ಬರೋಣ ಆಯ್ಕಿಲ್ಲ ನನಗೆ. ನನ್ನ ಪಾಡಕ್ ನಾನು ಬಿಟ್ಬಿಡಿ. ನಿಮ್ದು ಕೊಡೋಕಿಲ್ವಲ್ಲ, ಒಂದು ದಿವಸ ಬಂದ್ರೆ ಅಳ್ತಿಲ್ಲಿರೋದ ಅಂದ್ರೆ.
ಓ, ನೆಮ್ಮದಿ ಕೊಡಕ್ಕಿಲ್ಲ ನೆಮ್ಮದಿ. ನಾವು ಅಮ್ಮಗೆ ನಿಗ್ರೋದ್ರೆ ಸರಿ ಆಯ್ತದ ತಕೊಳ್ಳಿ ನಿಮ್ಗೆಲ್ಲವ. ನಾವು ಹೇಳ್ತೀವಲ್ಲ ಹಂಗಿರಿ ಮನೇಲಿ ಹಿಂಗಿರಿ ಅಂತವ, ಅವೆಲ್ಲ ಐಕಿಲ್ಲ. ಅಮ್ಮಗೆ ನಾವು ನಿಗ್ರು ಹೋಗ್ಬಿಟ್ರೆ ಒಟ್ಟಿಗೆ ಎಲ್ಲ ಸರಿ ಆಯ್ತದೆ. ಹ್ಞೂ, ಅವಳಿಗೆ ಹೆಂಗ್ ಬೇಕು ಹಂಗೆ ನಿಂತ್ಕೊಂಡು ತಿನ್ಕೊಂಡು ಕಾಲ ಕಳ್ಕೊಳಕ್ ಸರಿ ಆಯ್ತದೆ. ನಿನ್ಗೂ ಹೇಳೋರಿಲ್ಲ ಕೇಳೋರಿಲ್ಲ. ಹೇಳ್ತಿ ಹೆಂಗ್ ಬೊಗಳ್ತಾಳೆ ಹಂಗೆ ಅವಳು ಸರಿ ಹಿಡ್ಕೊಂಡು ನಿಂತ್ಕೊಳಕ್ಕೆ ನಿನ್ಗೂ ಸರಿ ಆಯ್ತದೆ. ಒಮ್ಮೆಗೆ ಎಲ್ಲರಿಗೂ ಸರಿ ಆಯ್ತದೆ. ನಿಮ್ ಹೆತ್ತ ಬೆಂಕಿ ಹಾಕ ಅಲ್ಲ ಕಂಡ್ರಲ್ಲ, ಅದಕ್ಕೆ ಹಿಂಗೆ ಆಡು ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟಿರಿ ನೀವು. ವಯಸ್ಸಾದವ್ರನ್ನ ಅಚ್ಕಟ್ಟಾಗಿ ನೋಡ್ಕೋಬೇಕು ವಯಸ್ಸಾದ ಕಾಲಕ್ಕೆ. ನಿಮ್ಮಂಗೆ ಹೊಟ್ಟೆ ಉರ್ಸ್ಕೊಂಡು ನಾನು ಕಂಡಿಲ್ಲ ತಕೋ, ಮಾಡ್ತೀನಿ ಅವಳಿಗೆ ಸರಿಯಾದ ಕೆಲ್ಸವಾ. ಹೋಗ್ಲಿ ನಂದಿನಿ, ಬಾ ಅಂತಾರ ಮುಗ್ಸ್ಕೊ ಹೋಗ್ಲಿ. ಸುಮ್ಮನೆ ಮನೇಲಿ ಗಲಾಟೆ ಏನು ಮಾಡಕ್ಕೆ ಅನ್ಬಿಟ್ಟು ಬಾಯಿ ಮುಚ್ಕೊಂಡು ಇವ್ನಿ. ನಂದಿನಿ ಬಾ ಅಂತಾರ ಮುಗ್ಸ್ಕೊ ಹೋಗ್ಲಿ, ಮಾಡ್ತೀನಿ ಅವಳಿಗೆ. ಈಗ ಏನಾರು ಅಂದ್ರೆ ನಿಮ್ಮ ಮಗಳು ನೀವು ಮಾಡ್ಕೊಳ್ಳಿ ಅಂತಾಳೆ. ನನ್ನ ಮಗಳು ಹೋಗ್ಲಿ ಗಂಡನ ಮನೆಗೆ, ಆಗ ಮಾಡ್ತೀನಿ ಅವಳಿಗೆ ಸರಿಯಾದ ಕೆಲಸವ. ಓ, ಇಂತಿರ್ಕ ಮಾತಾಡಂಗೆ ನೋಡಿ ಎಷ್ಟು ಸದ್ರಾಗಿರ್ಬೇಕು ನಾವು. ನನಗೆ ಬಾಯಿಗೆ ಬಂದಂಗೆ ಮರ್ಯಾದೆ ಕೊಡ್ದಾನೆ ಮಾತಾಡ್ತಾಳೆ ಅಂದರೆ ಎಷ್ಟು ಸದ್ರ ಮಾಡ್ಕೊಂಡಿರ್ಬೇಕು ನಮ್ಮನ್ನ. ನೋಡು ಸರಿಯಾಗಿ ಮಾಡ್ತೀರಿ ತಗೊಳ್ಳಿ, ಅನುಭವಿಸ್ತಿದ್ರಿ ಎಲ್ಲ ಒಟ್ಟೊಟ್ಟಿಗೆಯ. ಎತ್ತವ್ರು ಮಟ್ಟವ್ರು ನಿಮಗೆ ಗ್ಯಾಪ್ನ ಹಾಕಿಲ್ಲ, ಆಗ್ಲಿಂದ ಸಾಕಿ ಬೆಳೆಸ್ತಾರ ಗ್ಯಾಪ್ನ ಹಾಕಿಲ್ಲ, ಸರಿಯಾಗಿ ಅನ್ಭವಿಸ್ಕೊ ಸಾಯ್ತಿದ್ರಿ ಕತೆ.
ಏಯ್, ನಿಂದು ಏನವ ಒತ್ತರನೆಯ? ಏ, ಸುಮ್ಮನೆ ಅದಾಗ ಹೊಂಟೋಗಿಲ್ಲ, ನಾನೇ ಬರ್ತೀನಿ, ಸುಮ್ಮನಿರು, ನಂಗೆ ಐಕಿಲ್ಲ ಕತೆ. ಈಗ ತಾನೇ ಎದುಡು ಬಂದೀನಿ, ಹೊರ್ಗೊಳಗೆ ನೆಮ್ಮದಿ ಕೊಡಾಕಿಲ್ಲ. ಎಲ್ಲ ನಮ್ಮ ಮನೆ ಬರಕಂತಕೋ.
ಲೇ, ಎಲ್ಲಿಗೆ ಹೋಯ್ತಿದ್ದಿ ನೀನು?
ತರನೆಯ ನಿನಗೆ ಗುಣಗಾನ ಇಲ್ಲಿ ಕೇಳ್ತಾ ಕೂತ್ಕೊಳ್ಳೋಣ.
ದರ್ದ್ರ ನನ್ನ ಹಾಟ್ಕಾಳ ಎಡ್ತಿ ಸರಿ ಹಿಡ್ಕೊ ಸುತ್ತ ನಿಂತವನೆ. ತಲೆಗೆ ಹಾಕಕ್ಕಿಲ್ಲ ಎಷ್ಟು ಮಾತಾಡಿದ್ರು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.